ಮಾನ್ವಿಯಲ್ಲಿ ಬಡವರಿಗೆ ಒಂದು ನ್ಯಾಯ, ಶ್ರೀಮಂತರಿಗೆ ಒಂದು ನ್ಯಾಯ ಇದೆ.
ಆಲ್ದಾಳ್ ವೀರಭದ್ರಪ್ಪ ತಂದೆ ಬಸಣ್ಣ ಅಂತೇಳಿ ಅವ್ರದ್ದು ದೊಡ್ಡ ತಿಮಿಂಗಳಾಗಿಬಿಟ್ಟದ ಮಾನ್ವಿಯಾಗ. ಪುರಸಭೆ ಆಯಿತು, ಡೆವಲಪ್ಮೆಂಟ್ ಆಫೀಸರ್ ಆಯಿತು, ಅದನ್ನು ಡೆಮೊಲೇಷನ್ ಮಾಡಬೇಕು, ಇಲ್ಲಾಂದರೆ ಉಗ್ರ ಹೋರಾಟ ಹಮ್ಮಿಕೊಳ್ತೀವಿ ಅಂತೇಳಿ ಈ ಮಾಧ್ಯಮದ ಮುಖಾಂತರ ನಾನು ಆಲ್ದಾಳ್ ವೀರಭದ್ರಪ್ಪ ಅವರು ಈಗಾಗಲೇ ಮಾನ್ವಿ ಸುತ್ತ ರೌಂಡ್ ಎಲ್ಲೆಲ್ಲಿ ಲ್ಯಾಂಡ್ ಸಿಗ್ತವೆ ಎಲ್ಲ ಕಬ್ಜೆ ಮಾಡ್ಕೊಂಬಕತ್ತೇನ.
ಏನೊಂದು ಬೃಹತ್ ಕಟ್ಟಡ ಬಡವರಿಗೆ ಒಂದು ಟಿನ್ ಶೆಡ್ ಹಾಕಿದರೆ ಪುರಸಭೆಯವರು ಬಿಡಲ್ಲ. ಇಂಥ ಅದ್ಭುತ ಕಟ್ಟಡವನ್ನು ಕಟ್ಟಿದರೆ ಏನು ಪುರಸಭೆಯವರು ಕಣ್ಮುಚ್ಚಿ ಕೂತಿದ್ದಾರೆ. ಇದಕ್ಕೆ ದಾರಿಯಲ್ಲಿ ಕಟ್ಟಡ ಕಟ್ಟಿದ್ದಾರೆ, ಇದಕ್ಕೆ ಏನಂತಾರೆ? ಹಾಂ, ಅವರಿಗೇನು ಪುರಸಭೆ ಅಧಿಕಾರಿಗಳು ಯಾರಾದರೂ ಒತ್ತಡ ಇದೆಯಾ? ಯಾರಾದರೂ ಪ್ರಬಲ ನಾಯಕರು ಏನಾದರೂ ಹೇಳಿದಾರ ಇದಕ್ಕೆ? ಹಾಂ, ಇಲ್ಲಿ ನೋಡಿ ಸರ್, ಈ ದಾರಿಯಲ್ಲಿ ಡ್ರೈನಲ್ಲಿ ಕಟ್ಟಡ ಕಟ್ಟಿದ್ದಾರೆ. ಈ ಟ್ರಾನ್ಸ್ಫಾರಮ್ ಡ್ರೈನ್ ಮೇಲೆ ಕಟ್ಟಡ ಕಟ್ಟಿದ್ದಾರೆ. ಮೂವತ್ತು ಫೀಟ್ ದಾರಿ ಇದೆ. ಹಾಂ, ನಾವು ದರ್ಗಕ್ಕೆ ಪೂಜೆ ಸಲ್ಲಿಸೋಕ್ಕೆ ಹೆಂಗೆ ಹೋಗ್ಬೇಕು? ಎನ್ ಎ ಇಲ್ಲ, ಯು ಜಿ ಡಿ ಇಲ್ಲ, ವಾಟರ್ ಸಪ್ಲೈ ಇಲ್ಲ, ಒಂದು ಮುನ್ಸಿಪಲ್ ನಂಬರ್ ಇಲ್ಲದೆ ಪುರಸಭೆಯವರು ನೀರಿನ ಕನೆಕ್ಷನ್ ಹೆಂಗೆ ಕೊಟ್ಟಿದ್ದಾರೆ ಗೊತ್ತಿಲ್ಲ. ಕೆ ಬಿ ಅವರು ಅವ್ರಿಗೆ ಕರೆಂಟ್ ಕೊಟ್ಟಿದ್ದಾರೆ ಟ್ರಾನ್ಸ್ಫಾರ್ಮರ್ ಹಾಕಿ. ಎನ್ ಎ ಇಲ್ಲದ ಲ್ಯಾಂಡಿಗೆ ಟಿ ಸಿ ಹೆಂಗೆ ಕೊಟ್ಟಿದ್ದಾರೆ ಅದು ಗೊತ್ತಿಲ್ಲ. ಅಂದರೆ ಶ್ರೀಮಂತರಿಗೆ ಒಂದು ಕಾನೂನು, ಬಡವರಿಗೆ ಒಂದು ಕಾನೂನ? ಹಾಂ,
Manvi ತಾಲೂಕಿನ ಯರಮಲದೊಡ್ಡಿ ಗ್ರಾಮದ ರಸ್ತೆಯಲ್ಲಿ ಸಾರ್ವಜನಿಕ ರಸ್ತೆಯನ್ನ ಆಲ್ದಾಳ್ ವೀರಭದ್ರಪ್ಪ ಅವರು ಅತಿಕ್ರಮಣ ಮಾಡಿ ಕಟ್ಟಿರುವ ಕಟ್ಟಡವನ್ನ ತೆರವುಗೊಳಿಸದಿದ್ದರೆ ಉಗ್ರ ಹೋರಾಟ ಮಾಡಲಾಗುವುದು ಎಂದು ದಲಿತ ಮತ್ತು ಮೈನಾರಿಟಿ ಕ್ರಿಯಾ ಸಮಿತಿ ಸಂಘದ ರಾಜ್ಯಾಧ್ಯಕ್ಷ Javed Khan ಒತ್ತಾಯಿಸಿದರು. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಪತ್ರಿಕಾ ಭವನದಲ್ಲಿ ಸೋಮವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಾನ್ವಿ ನಗರ ಯೋಜನಾ ಪ್ರಾಧಿಕಾರದ ಅಧಿಕಾರಿಗಳು ಬಿನ್ ಸೇತ್ಗೆ ಅನುಮತಿಯನ್ನ ತಿರಸ್ಕರಿಸಿದ್ದಾರೆ. ಆದರೆ ದೊಡ್ಡ ಮಟ್ಟದ ರಾಜಕಾರಣಿಗಳ ಕೈವಾಡದಿಂದ ಆಲ್ದಾಳ್ ವೀರಭದ್ರಪ್ಪ ಅಕ್ರಮ ಕಟ್ಟಡ ನಿರ್ಮಿಸಿದ್ದಾರೆ ಎಂದು ಕಿಡಿಕಾರಿದರು. ಇನ್ನು ಹಜರತ್ ಸೈಯದ್ ಸಿರಾಜುದ್ದೀನ್ ಬಾಬಾ ಕಟ್ಟಡಕ್ಕೆ ತೆರಳುವ ರಸ್ತೆಯನ್ನ ಅತಿಕ್ರಮಣ ಮಾಡಿರುವುದರಿಂದ ಪ್ರಾರ್ಥನೆ ಮಾಡಲು ಹೋಗುವುದಕ್ಕೆ ಕಷ್ಟವಾಗುತ್ತಿದೆ ಎಂದು ಅದೆಷ್ಟೇ ಮನವಿ ಕೊಟ್ಟಿದ್ದರೂ ಸಹ ಸ್ಥಳೀಯ ಆಡಳಿತ ಅಕ್ರಮವಾಗಿ ಅತಿಕ್ರಮಣ ಮಾಡಿ ಕಟ್ಟಿರುವ ಕಟ್ಟಡವನ್ನ ತೆರವುಗೊಳಿಸದೆ ಸ್ಥಳೀಯ ಮುಸ್ಲಿಂ ಸಮಾಜಕ್ಕೆ ದ್ರೋಹ ಬಗೆದಂತಾಗಿದೆ ಎಂದು ಗುಡುಗಿದರು.
ಅಕ್ರಮವಾಗಿ ಏನು ಮೂವತ್ತು ಫೀಟ್ ಕಟ್ಟಡ, ಬೃಹತ್ ಕಟ್ಟಡ ಕಟ್ಟಿ ಸರ್ಕಾರದ ಏನು ವಸತಿ, ಇಂದಿರಾ ಗಾಂಧಿ ವಸತಿ ನಿಲಯಕ್ಕೆ ಅವರು ಬಾಡಿಗೆ ಕೊಟ್ಟಿರುತ್ತಾರೆ. ಇಲ್ಲಿ ಗಮನಿಸ್ಬೋದು ಸರ್, ಇದು ಈ ಶಾಲೆಯ ಒಂದು ಬೋರ್ಡು, ಈ ಶಾಲೆ ಬೋರ್ಡು, ಈ ಶಾಲೆ ಇರಬೇಕಾಗಿದ್ದು, ವಸತಿ ಶಾಲೆ ಇರಬೇಕಾಗಿದ್ದು ಕುರುಡಿ ಗ್ರಾಮದಲ್ಲಿ. ಏನು ಸರ್ ಅದು ರಾಯಚೂರು ಗ್ರಾಮೀಣ ಕುರುಡಿ ಗ್ರಾಮದಲ್ಲಿ ಬ್ರಾಕೆಟಲ್ಲಿ Manvi ಅಂತ ಹಾಕಿದಾರೆ ಅವರು. ಐದುನೂರ ತೊಂಬತ್ತಾರು ಪರಿಶಿಷ್ಟ ಜಾತಿಗೆ ಸೇರಿದಂಥ ಈ ಒಂದು ವಸತಿ ಶಾಲೆ. ಯಾಕಂದ್ರೆ ರಾಜವಳ್ಳಿ, ಜೂಕೂರ್, ಅಡವಿಖಾನಾಪುರ್, ಏನು ಸರ್ ಕಮಲತ್ತಿ ಅಲ್ಲಿರುವಂಥ ಪರಿಶಿಷ್ಟ ಜಾತಿಯ ಮಕ್ಕಳ ಹಕ್ಕನ್ನು ಕಸಿದುಕೊಂಡು ಏನು Manviಯಲ್ಲಿ ಒಂದು ಶಾಲೆ ಮಾಡಿರೋ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗ್ತಾ ಇದೆ. ಅದು ತುಂಬ, ಅದು ಅವರಿಗೆ ಕೃತಜ್ಞತೆಗಳು. ಎಲ್ಲಾದರೂ ವಿದ್ಯೆ ಓದಲಿ ಮಕ್ಕಳೇ, ಆದರೆ ಆ ಶಾಲೆಯಲ್ಲಿ ಸರಿಯಾಗಿ ಶೌಚಾಲಯ ಇಲ್ಲ, ಏನು ಒಂದು ವಸತಿ ಗೃಹ ಇಲ್ಲ, ಪರವಾನಿಗೆ ಇಲ್ಲ ಅಂತಂದರೆ ಏನೂ ಇಲ್ಲ. ನಾಳೆ ದಿನ ಏನಾದರೂ ಕಟ್ಟಡದಲ್ಲಿ ಹೆಚ್ಚು ಕಡಿಮೆ ಆದರೆ ಇದಕ್ಕೆ ಜವಾಬ್ದಾರಿಯನ್ನು ಸರ್ಕಾರ ಆಗುತ್ತಾ ಅಥವಾ ಆಲ್ದಾಳ್ ವೀರ ವೀರಭದ್ರಪ್ಪ ಅವರು ಆಗ್ತಾರಾ, ಯಾರು ಆಗ್ತಾರೆ ಜವಾಬ್ದಾರ ಅನ್ನೋದು ಒಂದು ಯಕ್ಷ ಪ್ರಶ್ನೆ ನಮ್ಮಲ್ಲಿ ಕಾಡುತ್ತಿದೆ ಸರ್. ಅದಕ್ಕೋಸ್ಕರ ಇಲ್ಲಿ ನಕಾಶೆಯಲ್ಲೂ ತಾವು ನೋಡ್ಬೋದು, ಅವರ ಹಿಸ್ಸೆ ಬಂದ್ಬಿಟ್ಟು ಇಲ್ಲಿದೆ, ದಾರಿಯಲ್ಲಿ ಕಟ್ಟಡ ಇದೆ. ಈ ಕಟ್ಟಡದ ಚಿತ್ರಣ ಇಲ್ಲಿದೆ ಸರ್, ತಾವು ನೋಡಿ. ಏನೊಂದು ಬೃಹತ್ ಕಟ್ಟಡ, ಬಡವರಿಗೆ ಒಂದು ಟಿನ್ ಶೆಡ್ ಹಾಕಿದರೆ ಪುರಸಭೆಯವರು ಬಿಡಲ್ಲ. ಇಂಥ ಅದ್ಭುತ ಕಟ್ಟಡವನ್ನು ಕಟ್ಟಿದರೆ ಏನು ಪುರಸಭೆಯವರು ಕಣ್ಮುಚ್ಚಿ ಕುಳಿತಿದ್ದಾರೆ. ಇದಕ್ಕೆ ದಾರಿಯಲ್ಲಿ ಕಟ್ಟಡ ಕಟ್ಟಿದ್ದಾರೆ, ಇದಕ್ಕೆ ಏನಂತಾರ? ಹಾಂ, ಅವರಿಗೇನು ಪುರಸಭೆ ಅಧಿಕಾರಿಗಳು ಯಾರಾದರೂ ಒತ್ತಡ ಇದೆಯಾ? ಯಾರಾದರೂ ಪ್ರಬಲ ನಾಯಕರು ಏನಾದರೂ ಹೇಳಿದಾರ ಇದಕ್ಕೆ? ಹಾಂ, ಇಲ್ಲಿ ನೋಡಿ ಸರಿ, ದಾರಿಯಲ್ಲಿ ಡ್ರೈನಲ್ಲಿ ಕಟ್ಟಡ ಕಟ್ಟಿದ್ದಾರೆ. ನಿಮಗೆ ತೋರಿಸ್ತೀನಿ ಸರ್. ಈ ಟ್ರಾನ್ಸ್ಫಾರಮ್ ಡ್ರೈನ್ ಮೇಲೆ ಕಟ್ಟಡ ಕಟ್ಟಿದ್ದಾರೆ, ಮೂವತ್ತು ಫೀಟ್ ದಾರಿ ಇದೆ. ಹಾಂ, ನಾವು ದರ್ಗಕ್ಕೆ ಪೂಜೆ ಸಲ್ಲಿಸೋಕ್ಕೆ ಹೆಂಗೆ ಹೋಗ್ಬೇಕು, ಹೆಂಗೆ ಹೋಗ್ಬೇಕು? ದಾರಿನೇ ಇಲ್ಲ ಅಲ್ಲಿ, ಹೆಂಗೆ ಹೋಗ್ಬೇಕು? ಅಲ್ಲಿ ಒಂದು ಎಣ್ಣೆ ಇಲ್ಲ, ಯು ಜಿ ಡಿ ಇಲ್ಲ, ವಾಟರ್ ಸಪ್ಲೈ ಇಲ್ಲ. ಆಮೇಲೆ ಅವರು ಪುರಸಭೆಯಿಂದ ನೀರು ತಗೊಳ್ತಾ ಇದ್ದಾರೆ. ಒಂದು ಮುನ್ಸಿಪಲ್ ನಂಬರ್ ಇಲ್ಲದೆ ಪುರಸಭೆಯವರು ನೀರಿನ ಕನೆಕ್ಷನ್ ಹೆಂಗೆ ಕೊಟ್ಟಿದ್ದಾರೆ ಗೊತ್ತಿಲ್ಲ. ಆಮೇಲೆ ಗೆಸ್ಕಾಮ್ ಅವರವ್ರಿಗೆ ಏನು ಕೆ ಬಿ ಅವರವ್ರಿಗೆ ಕರೆಂಟ್ ಕೊಟ್ಟಿದ್ದಾರೆ ಟ್ರಾನ್ಸ್ಫಾರ್ಮರ್ ಹಾಕಿ. ಎಣ್ಣೆ ಇಲ್ಲದ ಲ್ಯಾಂಡಿಗೆ ಟಿ ಸಿ ಹೆಂಗೆ ಕೊಟ್ಟಿದ್ದಾರೆ ಅದು ಗೊತ್ತಿಲ್ಲ. ಹಾಂ, ಇದೆಲ್ಲ ಬೇಕಾಗುತ್ತೆ. ನೀವು ಪಾಣಿ ನೋಡ್ಬೋದು, ಯಾವುದೇ ಪಾಣಿಯಲ್ಲಿ ಏನಾದರೂ ಎಣ್ಣೆ ಆಗಿದ್ದರೆ ಇಲ್ಲಿ ತೋರಿಸುತ್ತೆ, ನಾನ್ ಅಗ್ರಿಗೇಟೆಡ್ ಲ್ಯಾಂಡ್ ಅಂತ ಕಾಮ್ ಹನ್ನೆರಡರಲ್ಲಿ ತೋರಿಸುತ್ತೆ. ಬಟ್ ಇದರಲ್ಲಿ ಯಾವುದೇ ಆದಂಥ ಒಂದು ಪರಿವಾನಿಗೆ ಇಲ್ಲ. ಹೆಂಗೆ ಅಂದರೆ ಶ್ರೀಮಂತರಿಗೆ ಒಂದು ಕಾನೂನು, ಬಡವರಿಗೆ ಒಂದು ಕಾನೂನ. ಹಾಂ, ನಮಗೆ ದಯವಿಟ್ಟು ಈಗಲಾದರೂ ಈ ಪತ್ರಿಕಾಗೋಷ್ಠಿ ನೋಡಿದ ಮೇಲೆ ಸರ್ಕಾರದ ಅಧಿಕಾರಿಗಳು ಎಚ್ಚೆತ್ತಿಕೊಂಡು ತಕ್ಷಣವೇ ಕಟ್ಟಡವನ್ನು ನೆಲಸಮ ಮಾಡಬೇಕು. ಇಲ್ಲದಾದರೆ ಮುಂಬರುವ ದಿನಗಳಲ್ಲಿ ಒಂದು ಉಗ್ರ ಹೋರಾಟ ಮಾಡುತ್ತೇವೆ ಅಂತೇಳಿ ಈ ಪತ್ರಿಕಾ
ದಲಿತ ಮುಖಂಡರು Manvi ಈಗಾಗಲೇ ಏನು ಬೃಹತ್ ಕಟ್ಟಡ ಆಲ್ದಾಳ್ ವೀರಭದ್ರಪ್ಪ ತಂದೆ ಬಸಣ್ಣ ಅಂತೇಳಿ ಅವ್ರದ್ದು ದೊಡ್ಡ ತಿಮಿಂಗಲಾಗಿಬಿಟ್ಟದ ಮಾನ್ಯವಾಗ. ಯಾಕಂತ ಹೇಳಿದ್ರೆ, ಮೂರು ಅಂತಸ್ತಿನ ಬಿಲ್ಡಿಂಗ್ ಕಟ್ಸ್ಬೇಕಾದ್ರೆ ಅದಕ್ಕೆ ಪರ್ಮಿಷನ್ ಬೇಕು, ನಗರ ಯೋಜನೆ ಪ್ರಾಧಿಕಾರ ಪರ್ಮಿಷನ್ ಬೇಕು. ಆಮೇಲೆ ಮುನ್ಸಿಪಾಲ್ಟಿ ಅವರು ನೀರು ಬ ಸಪ್ಲೈ ಕೊಟ್ಟಾರಂದರೆ ಈಗ ನೀವು ಮಾನ್ಯವಾಗಿ ನೀರಿಲ್ಲ, ಅವ್ರಿಗೆ ಸಪ್ಲೈ ಕೊಟ್ಟಾರ. ಇವು ದಯಮಾಡಿ ಪುರಸಭೆ ಆಯಿತು, ಡೆವಲಪ್ಮೆಂಟು ಆಫೀಸರ್ ಆಯಿತು, ಅದನ್ನು ಡೆಮ್ಲೇಷನ್ ಮಾಡಬೇಕು. ಇಲ್ಲಾಂದರೆ ಉಗ್ರ ಹೋರಾಟ ಹಮ್ಮಿಕೊಳ್ತೀವಿ ಅಂತೇಳಿ ಈ ಮಾಧ್ಯಮದ ಮುಖಾಂತರ ನಾನು ಹೇಳ್ಕೊ.